ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನನ್ನೆಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಆಕ್ಕಮಹಾದೇವಿಯವರ ಒಂದು ಬಹಳ ಚಂದವಾಗಿರ್ತಕ್ಕಂತಹ ವಚನ, ಬಹಳ ವಿಶೇಷವಾಗಿರುವಂತಹ ವಚನ ಇದು. ಇದರ ವಿಶೇಷತೆ ಅಂದರೆ ಆಕ್ಕಮಹಾದೇವಿಯವರು ನೋಡ್ರಿ ಬಹಳ ಸರಳವಾಗಿ ಉದಾಹರಣೆಯನ್ನು ಕೊಟ್ಟು ದೊಡ್ಡ ವಿಷಯವನ್ನ ಹೇಳ್ತಾರೆ. ಈ ವಚನವನ್ನ ಓದೋದು ಮಾತ್ರ ಅಷ್ಟೇ ಅಲ್ಲ, ಈ ವಚನದ ಒಂದು ಒಳ ಅರ್ಥವನ್ನ ತಿಳ್ಕೋಬೇಕು ಅನ್ನೋದು ಈ ವಿಡಿಯೋದ ಉದ್ದೇಶ. ಹಾಗಾದ್ರೆ ಅಂತಹ ಒಂದು ವಚನವನ್ನ ಫಸ್ಟ್ ನೋಡೋಣ. ಮುತ್ತು ನೀರಲಾಯ್ತು, ವಾರಿಕಲ್ಲು ನೀರಲಾಯ್ತು, ಉಪ್ಪು ನೀರಲಾಯ್ತು, ಉಪ್ಪು ಕರಗಿತ್ತು, ವಾರಿಕಲ್ಲು ಕರಗಿತ್ತು, ಮುತ್ತು ಕರಗಿದುದನಾದರೂ ಕಂಡವರಿಲ್ಲ, ಈ ಸಂಸಾರಿ ಮಾನವರು ಲಿಂಗವ ಮುಟ್ಟಿ ಭವಭಾರಿಗಳಾದರು, ನಾ ನಿಮ್ಮ ಮುಟ್ಟಿ ಕರಿಗೊಂಡೆನಯ್ಯ ಚನ್ನಮಲ್ಲಿಕಾರ್ಜುನಯ್ಯ. ನೋಡಿ ಎಷ್ಟು ಅರ್ಥವಾಗಿದೆ. ಮುತ್ತು ನೀರಲಾಯ್ತು, ವಾರಿಕಲ್ಲು ನೀರಲಾಯ್ತು, ಉಪ್ಪು ನೀರಲಾಯ್ತು, ಉಪ್ಪು ಕರಗಿತ್ತು, ವಾರಿಕಲ್ಲು ಕರಗಿತ್ತು, ಮುತ್ತು ಕರಗಿದುದನಾರೂ ಕಂಡವರಿಲ್ಲ, ಈ ಸಂಸಾರಿ ಮಾನವರು ಲಿಂಗವ ಮುಟ್ಟಿ ಭವಭಾರಿಗಳಾದರು, ನಾ ನಿಮ್ಮ ಮುಟ್ಟಿ ಕರಿಗೊಂಡೆನಯ್ಯ ಚನ್ನಮಲ್ಲಿಕಾರ್ಜುನಯ್ಯ. ಇಲ್ಲಿ ಆಲಿಕಲ್ಲು ನೀರಾಗೋದನ್ನ ನೋಡಿದೀವಿ, ಉಪ್ಪು ನೀರಾಗೋದನ್ನ ನೋಡಿದೀವಿ. ಆದ್ರೆ ಆ ಮುತ್ತು ನೀರಾಗೋದು ಅಂದ್ರೇನು, ಅದರ ಮರ್ಮ ಏನು, ಅದನ್ನ ತಿಳ್ಕೋಬೇಕು ಇಂದಿನ ವಿಡಿಯೋದಲ್ಲಿ. ವಾರಿಕಲ್ಲು ನೀರಲಾಯ್ತು, ಉಪ್ಪು ನೀರಲಾಯ್ತು, ಆಮೇಲೆ ಉಪ್ಪು ಕರಗಿತು, ವಾರಿಕಲ್ಲು ಕರಗಿತು. ಅಂದ್ರೆ ಆ ಆಲಿಕಲ್ಲು ಅದೇ ವಾರಿಕಲ್ಲು ಬಿದ್ದ ಕೂಡಲೇ ನೀರಾಗುತ್ತೆ. ಉಪ್ಪು ತಗೊಂಡು ನೀರಲ್ಲಿ ಹಾಕಿದ್ರೆ ಅಲ್ಲೇ ಕರಗಿ ಹೋಗುತ್ತೆ. ಇದನ್ನ ಎಲ್ಲರೂ ಕೂಡ ನೋಡಿದೀವಿ. ಇದ್ರಲ್ಲಿ ಏನು ಅಷ್ಟು ವಿಶೇಷತೆ ಅಂತ ಅನ್ಕೋಬಹುದು. ಆದ್ರೆ ಕಣ್ಣಿಗೆ ಕಾಣೋದು ಎಲ್ಲರಿಗೂ ಗೊತ್ತಿರೋ ವಿಷಯ. ಆಲಿಕಲ್ಲು ಕರಗೋದು, ಉಪ್ಪು ಕರಗೋದು ಅದು ಸಾಮಾನ್ಯ ಬಿಡಿ, ಅದು ಹೊರಗಿನ ಬದಲಾವಣೆ. ಆದರೆ ಆಕ್ಕಮಹಾದೇವಿಯವರು ಇದನ್ನ ಯಾಕೆ ಹೇಳ್ತಾರೆ? ಬಹುಶಃ ಮುಂದಿನ ಸಾಲಲ್ಲಿ ನೋಡೋದಾದ್ರೆ ಮುಖ್ಯವಾದ ಸಾಲು ನೋಡಿ ಇದು, ಮುತ್ತು ಕರಗಿದುದನಾರು ಕಂಡವರಿಲ್ಲ. ಇಲ್ಲಿ ಅದು ನೋಡ್ರಿ, ಈ ಮುತ್ತು ಕರಗೋದು ಯಾರು ಕಂಡಿಲ್ಲ ಅಂತಾರೆ. ಹಂಗಾದ್ರೆ ಮುತ್ತು ಕರಗಂಗಿಲ್ವಾ, ಅಥವಾ ಕರಗಿದ್ರು ನಮ್ಮ ಕಣ್ಣಿಗೆ ಕಾಣಂಗಿಲ್ವಾ? ಅದು ಸೂಕ್ಷ್ಮ. ಆಲಿಕಲ್ಲು ಉಪ್ಪು ಹೆಂಗೆ ಭೌತಿಕವಾಗಿ ಕರಗುವುದರ ಬಗ್ಗೆ ಇಲ್ಲಿ ಮಾತಿಲ್ಲ. ಮುತ್ತು ಕರಗಿದ ಹಂಗೆ ಅಂದ್ರೆ ಅದು ಒಳಗಾಗುವಂತಹ ಒಂದು ಬದಲಾವಣೆ ಯಾರಿಗೂ ಕಾಣದ ಒಂದು ಕೇವಲ ಅನುಭವ ಮಾತ್ರ ಬರುವಂತಹದ್ದು. ಗೂಢವಾದ ಪರಿವರ್ತನೆ ಅಂದ್ರೆ ಬಾಹ್ಯ ಬದಲಾವಣೆ ಅಲ್ಲ, ಆಂತರಿಕವಾದದ್ದು. ಖಂಡಿತವಾಗಿಯೂ ಇದೊಂದು ಆಂತರಿಕ ಪರಿವರ್ತನೆ ಇದ್ದಂಗೆ. ಇದು ಹೊರಗಿನ ಜಗತ್ತಿಗೆ ಕಾಣೋ ಬದಲಾವಣೆ ಅಲ್ಲ, ಪೂರ್ತಿ ಒಳಗಿನ ಅನುಭವದ ಮಾತು. ಆದ್ರೂ ಮುಂದಿನ ಸಾಲಲ್ಲಿ ಹೇಳ್ತಾರೆ ನೋಡಿ, ಇನ್ನೂ ಒಂದ್ ಸ್ವಲ್ಪ ಗೊಂದಲ ಮಾಡ್ತಾರೆ ನೋಡಿ. ಈ ಸಂಸಾರಿ ಮಾನವರು ಲಿಂಗವ ಮುಟ್ಟಿ ಭವಭಾರಿಗಳಾದರು ಅಂದ್ರೆ ದೇವರನ್ನ ಅಂದ್ರೆ ಲಿಂಗವನ್ನ ಮುಟ್ಟಿದ ಮೇಲೆ ಸಂಸಾರದ ಭಾರ ಕಮ್ಮಿ ಆಗ್ಬೇಕಿತ್ತಲ್ಲ, ಇವರು ಯಾಕೆ ಇನ್ನೂ ಭವಭಾರಿಗಳಾದರು ಅಂದ್ರೆ ಅಂತ ಆಕ್ಕಮಹಾದೇವಿಯವರು ಏನಿರ್ಬೋದು ಇದು ಹೇಳ್ತಾ ಇರ್ತಾರೆ ಅಂದ್ರೆ, ಈ ಲಿಂಗವ ಮುಟ್ಟುವುದು ಅಂತ ಅಂದ್ರೆ ಬರೀ ಹೊರಗಿನಿಂದ ದೇವರ ಮೂರ್ತಿಗೆ ಕೈಯನ್ನ ಮುಗಿಯುವುದು ಅಷ್ಟೇ ಅಲ್ಲ, ಅದು ನಿಜವಾದ ಅರಿವಿಲ್ಲದ ತಿಳುವಳಿಕೆ ಇಲ್ಲದ ಬರೀ ಹೊರಗಿನ ಆಚರಣೆ ಮಾಡಿದ್ರೆ, ತೋರಿಕೆಗಾಗಿ ಭಕ್ತಿ ಮಾಡಿದ್ರೆ ಈ ಸ್ಪರ್ಶದಿಂದ ಸಿಗಬೇಕಾದ ನಿಜವಾದ ನೆಮ್ಮದಿ, ಈ ಭಾರ ಇಳಿಯುವ ಅನುಭವ ಆಗಿರಂಗಿಲ್ಲ. ಬದಲಾಗಿ ಏನಾಗುತ್ತೆ, ಆ ಆಚರಣೆಗಳೇ ಒಂದು ರೀತಿ ಭಾರ ಅಂತ ಅನ್ಸೋಕೆ ಶುರುವಾಗುತ್ತೆ. ಅವರು ಭವಭಾರಿಗಳು, ಅಂದ್ರೆ ಸಂಸಾರದ ಭಾರವನ್ನ ಹೊತ್ತವರಾಗೆ ಉಳಿದವರು ಅಂತ ಹೇಳೋದು. ಅರಿವಿಲ್ಲದ ಪೂಜೆ ಆಚರಣೆ ಎಲ್ಲ ಭಾರವೇ ಸರಿ. ಈ ಸರಿಯಾದ ಒಂದು ಮೇಲ್ನೋಟಕ್ಕೆ ಮಾಡಿದ್ರೆ ಅದು ಸಹಜವಾಗಿ ಭಾರನೇ ಆಗುತ್ತೆ ಅಂತಾರೆ. ಹಾಗಾದ್ರೆ ಅಕ್ಕಮಹಾದೇವಿಯವರು ತಾವೇನು ಅನುಭವಿಸಿದ್ರು ಅಂತ ಹೇಳ್ತಾರೆ. ನಾ ನಿಮ್ಮ ಮುಟ್ಟಿ ಕರಿಗೊಂಡೆನಯ್ಯ ಚನ್ನಮಲ್ಲಿಕಾರ್ಜುನಯ್ಯ. ಈ ಕರಿಗೊಂಡೆನು ಅಂದ್ರೆ ಏನು, ಕಪ್ಪಾಗೋದು ಅಂತನಾ? ಅಥವಾ ಇಲ್ಲ, ಕರಿಗೊಂಡೆನು ಅಂದ್ರೆ ತುಂಬಾ ಸರಳವಾಗಿ ಅರ್ಥ ಅಲ್ವೇ ಅಲ್ಲ, ಅದು ಅತ್ಯಂತ ಆಳವಾದ ಗಹನವಾದ ಮಾತಿದು. ಕರಿಗೊಂಡೆನು ಅಂದ್ರೆ ನಿನ್ನಲ್ಲಿ ನಾನು ಸಂಪೂರ್ಣವಾಗಿ ಲೀನನಾದೆನು, ನಾನು ಅನ್ನೋ ಅಹಂಕಾರವನ್ನ, ನನ್ನ ತನ ಮನವನ್ನ ಕಳ್ಕೊಂಡು ನಿನ್ನ ಸ್ವರೂಪವೇ ಆದೆನು, ನಿನ್ನಲ್ಲಿ ಒಂದಾದೆನು ಅಂತ ಅರ್ಥ. ಆ ಮೊದಲು ಹೇಳಿದ್ರಲ್ಲ, ಸಂಸಾರಿಗಳು ಅವರ ಭಾರದ ಸ್ಥಿತಿಗಿಂತ ಸಂಪೂರ್ಣ ಭಿನ್ನವಾದ ಸ್ಥಿತಿ ಇದು. ಆ ಮುತ್ತು ಕರಗಿದ ಹಂಗೆ ಅಂದ್ರೆ ಹೊರಗಣ್ಣಿಗೆ ಕಾಣೋದಿಲ್ಲ, ಅದು ಕೇವಲ ಅನುಭವಕ್ಕೆ ಮಾತ್ರ ನಿಲುಕುವಂಥದ್ದು. ಸಂಪೂರ್ಣ ಸಮರ್ಪಣೆ, ಆತ್ಮ ಮತ್ತು ಪರಮಾತ್ಮ ಒಂದಾಗುವ ಒಂದು ಸ್ಥಿತಿ. ಇದು ಏನಂದ್ರೆ ತುಂಬಾ ಆಳವಾದ ವಿಷಯಗಳನ್ನ ಸರಳ ಮಾಡಿ ಈ ವಚನದ ಒಟ್ಟಾರೆ ತಿರುಳು ಏನಂತಂದ್ರೆ ಇನ್ನೊಂದ್ಸಲ ಹೇಳ್ತಾರೆ ನೋಡಿ. ಒಟ್ಟಾರೆಯಾಗಿ ಹೇಳೋದಾದ್ರೆ ಆಕ್ಕಮಹಾದೇವಿ ಇಲ್ಲಿ ಎರಡು ತರಹದ ಬದಲಾವಣೆಗಳನ್ನ ತೋರಿಸ್ಕೊಡ್ತಾರೆ. ಒಂದು ಹೊರಗಣ್ಣಿಗೆ ಕಾಣುವಂತಹದ್ದು ಆಲಿಕಲ್ಲು ಉಪ್ಪು ಕರಗೋದು, ಇನ್ನೊಂದು ಒಳಗಣ್ಣಿಗೆ ಮಾತ್ರ ಗೋಚರಿಸುವ ಅನುಭವಕ್ಕೆ ಮಾತ್ರ ದಕ್ಕುವ ಮುತ್ತು ಕರಗುವ ಸ್ಥಿತಿ. ಅಂದ್ರೆ ನಿಜವಾದ ಭಕ್ತಿ ಸಮರ್ಪಣೆ, ಬಾಹ್ಯ ಆಚರಣೆಗಿಂತ ಆಂತರಿಕ ಅರಿವು ನಿಜವಾಗಿ ಒಂದಾಗುವ ಒಂದು ಭಾವ ಮುಖ್ಯ ಅನ್ನೋದೇ ಇದರ ಒಂದು ಸಾರಾಂಶ ಅಂತ ಹೇಳ್ಬಹುದು. ನಾವು ಯಾವುದೇ ಕೆಲಸವನ್ನು ಮಾಡಲಿ, ಯಾವುದೇ ನಂಬಿಕೆ ಇಡಲಿ, ಬರೀ ಹೊರಗಿನ ತೋರಿಕೆಗೆ ಅಲ್ಲ, ಒಳಗಿನ ನಿಜವಾದ ಒಂದು ಭಾವ ತಿಳುವಳಿಕೆ ಮುಖ್ಯ ಅಂತ ಹೇಳ್ದಂಗೆ ಆಯ್ತು. ಇದು ಬರೀ ದೇವರ ವಿಷಯ ಅಷ್ಟೇ ಅಲ್ಲ ಅನ್ಸುತ್ತೆ, ನಮ್ಮ ದಿನನಿತ್ಯದ ಬದುಕಿನ ಬೇರೆ ಬೇರೆ ವಿಷಯಗಳಿಗೂ ಅನ್ವಯ ಆಗುತ್ತೆ. ಖಂಡಿತವಾಗಿಯೂ ಇದು ನಮ್ಮ ಸಂಬಂಧಗಳಲ್ಲಿ, ನಮ್ಮ ಕೆಲಸಗಳಲ್ಲಿ ಎಲ್ಲದರಲ್ಲೂ ಕೂಡ ಮೇಲ್ನೋಟದ ವರ್ತನೆಗಿಂತ ಆಂತರಿಕ ಪ್ರಾಮಾಣಿಕತೆ, ಬದ್ಧತೆ ಮುಖ್ಯ ಆಗುತ್ತೆ. ಕೊನೆಯದಾಗಿ ಹೇಳೋದಾದ್ರೆ ಈ ಕರಿಗೊಂಡೆನು ಅನ್ನೋ ಪದ ಇದೆಯಲ್ಲ, ಅದಕ್ಕೆ ಇನ್ನು ಏನೇನು ಅರ್ಥ ಒಂದು ಪದರಗಳಿರಬಹುದು ಅಂತ ಆಲೋಚನೆ ಮಾಡೋದಾದ್ರೆ, ಬರೀ ಲೀನವಾಗೋದು ಅಷ್ಟೇನಾ, ಅಥವಾ ಅಸ್ತಿತ್ವವನ್ನೇ ಪೂರ್ತಿ ಕಳ್ಕೊಂಡು ಶೂನ್ಯ ಸ್ಥಿತಿ ಸೇರೋದಾ, ಅಥವಾ ಅದಕ್ಕೂ ಮೀರಿದ ಬೇರೆ ಅರ್ಥ ಇದೆಯಾ? ಇದ್ರ ಬಗ್ಗೆ ನಾವು ಸ್ವಲ್ಪ ಯೋಚನೆ ಮಾಡಬೇಕಾಗಿದೆ. ಪೂರ್ತಿ ವಿಡಿಯೋ ನೋಡಿದ ನಿಮಗೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗುವೆ. ಎಲ್ಲರಿಗೂ ಶರಣು ಶರಣಾರ್ಥಿಗಳು.